ಚಿಕ್ಕೋಡಿ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ ಸಚಿವ ಸತೀಶ್ ಜಾರಕಿಹೊಳಿ ಸಮ್ಮುಖದಲ್ಲಿ ಹಾಗೂ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಕೆಎಸ್ ಈಶ್ವರಪ್ಪ ಸಮ್ಮುಖದಲ್ಲಿ ನಾಮಪತ್ರ ಸಲ್ಲಿಸಿದರು. ಕಾಂಗ್ರೆಸ್ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ ಸಚಿವ ಸತೀಶ್ ಜಾರಕಿಹೊಳಿ ಸಮ್ಮುಖದಲ್ಲಿ ಹಾಗೂ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಕೆಎಸ್ ಈಶ್ವರಪ್ಪ ಸಮ್ಮುಖದಲ್ಲಿ ನಾಮಪತ್ರ ಸಲ್ಲಿಸಿದರು. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರಕ್ಕೆ ಬುಧವಾರ ಹತ್ತು ನಾಮಪತ್ರಗಳು ಸಲ್ಲಿಕೆಯಾಗಿವೆ ಎಂದು ಚುನಾವಣಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ತಿಳಿಸಿದರು. ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ ನಾಲ್ಕು ಸೆಟ್ನಲ್ಲಿ ನಾಮಪತ್ರ ಸಲ್ಲಿಸಿದ್ದಾರೆ. ಬಿಜೆಪಿ ಅಧಿಕೃತ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ತಮ್ಮ ಬೆಂಬಲಿಗರೊಂದಿಗೆ ಆಗಮಿಸಿ ಮೂರು ಸೆಟ್ನಲ್ಲಿ ನಾಮಪತ್ರ ಸಲ್ಲಿಸಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಮೋಹನ್ ಗುರಪ್ಪ ಮೋಟನ್ನವರ್, ಜಿತೇಂದ್ರ ಸುಭಾಷ್ ನೇರ್ಲೆ, ಶ್ರೇಣಿಕ್ ಅಣ್ಣಾಸಾಹೇಬ್ ಜಂಗ್ಟೆ ನಾಮಪತ್ರ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿಗೆ ನಾಮಪತ್ರ ಸಲ್ಲಿಸಲು ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್, ಅಂಜಲಿ ನಿಂಬಾಳ್ಕರ್, ಮಹೇಶ್ ಕುಮಟೋಳಿ, ಗಣೇಶ್ ಹುಕ್ಕೇರಿ ಸಾಥ್ ನೀಡಿದರು.
ಇವತ್ತು ನನ್ನ ಜೀವನದಲ್ಲಿ ಇವತ್ತು ನಾಮಿನೇಷನ್ ಕೊಟ್ಟಿದ್ದೀವಲ್ಲ, ಮೊದಲೇ ನಾಮಿನೇಷನ್ ಕೊಟ್ಟದ್ದು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ವಿಧಾನ ಪರಿಷತ್ ಸದಸ್ಯನಾಗಿ, ಆಮೇಲೆ ತೊಂಬತ್ನಾಲ್ಕರಿಂದ ಎರಡು ಸಾವಿರ ಹದಿಮೂರು ಸರಿ ಹದಿಮೂರಕ್ಕೆ ಆರು ಸರಿ ವಿಧಾನಸಭೆ ಸದಸ್ಯನಾಗಿ, ಎರಡು ಸಾವಿರ ಹದಿನಾಲ್ಕರಲ್ಲಿ ಲೋಕಸಭಾ ಸದಸ್ಯನಾಗಿ, ಇವತ್ತು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಲೋಕಸಭಾ ಸದಸ್ಯನಾಗಿ ಎಂಟು ಬಾರಿ ನಾನು ನಾಮ ನಾಮನಿರ್ದೇಶನವನ್ನು ಸಲ್ಲಿಸಿದ್ದೀನಿ. ಏಳು ಸಾರಿ ಗೆದ್ದು ಬಂದಿದ್ದೀನಿ, ಎಂಟನೇ ಸಾರಿ ಕೂಡ ನಾನು ಗೆಲ್ತೀನಿ. ಈಗ ನಮ್ಮ ಪ್ರಚಾರಕ್ಕೆ ಬಂದ ಬರ್ತಾರೆ, ಅದ್ರಾಗ ಏನು ವಾದಿಲ್ಲ. ರಾಹುಲ್ ಗಾಂಧಿನೂ ಬರ್ ಬರ್ತಾರ, ಸ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಕೂಡ ಬರ್ತಾರೆ ಅಂತ ಹೇಳಿದಾರೆ ನನಗೆ. ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯನೂ ಕೂಡ ಬರ್ತಾರೆ ಅಂತ ಹೇಳಿದರು.
ಬಿಜೆಪಿ ಪರವಾಗಿ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ ಸರ್. ಬಿಜೆಪಿ ಪರವಾಗಿ ಇವರು ಏನಂತಂದ್ರೆ ಮೋದಿ ಬರ್ತಾ ಇದ್ದಾರೆ.
ಬಿಜೆಪಿ ಪರವಾಗಿ ಮತ್ತೇನಾಯ್ತು,
ಚಿಕ್ಕೋಡಿ ಅಲ್ಲಲ್ಲ, ಚಿಕ್ಕೋಡಿ ಪ್ರಚಾರಕ್ಕೆ
ಈಗ ಬಂದಿಲ್ಲ ಅವರ?
ಅಲ್ಲ,
ಅಲ್ಲ, ಮತ್ತೆ ಈಗ ಬಂದಿಲ್ಲ. ಈಗ ಎರಡ್ ಸಾವಿರ ಹದಿನೆಂಟರಾಗ ಮೋದಿ ಬಂದಿಲ್ಲ. ಈ ಮೋದಿ ಬಂದಿದ್ರಿ ಇಲ್ಲ ಎರಡ್ ಸಾವಿರ ಹದಿನೆಂಟರಾಗ ಎಂಟು ಲೋಕಸಭಾ ಎಂಟು ವಿಧಾನಸಭೆ ಕ್ಷೇತ್ರಕ್ಕೆ ಚುನಾವಣೆ ಪ್ರಚಾರಕ್ಕೆ ಬಂದಿದ್ರಲ್ಲ, ಬಂದಿದ್ರಿ ಇಲ್ಲ? ಮತ್ತೆ ಏನಾಯ್ತು ಮೋದಿ ಬಂದ್ಮ್ಯಾಗ? ಅದು ಎಷ್ಟು ಮತ್ತೆ ಸೀಟ್ ಎಷ್ಟು ಹೆಚ್ಚು ಹೆಚ್ಚೋದು?
ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ನಾಮಪತ್ರ ಸಲ್ಲಿಸಲು ಬಿಜೆಪಿ ಮುಖಂಡ ಕೆಎಸ್ ಈಶ್ವರಪ್ಪ, ಹುಕ್ಕೇರಿ ಶಾಸಕ ಉಮೇಶ್ ಕತ್ತಿ, ದುರ್ಯೋಧನ್ ಐಹೊಳೆ, ಪಿ ರಾಜೀವ್, ಶಶಿಕಲಾ ಜೊಲ್ಲೆ, ಮಹಂತೇಶ್ ಕವಟಗಿಮಠ್, ಅಮರ್ ಸಿಂಗ್ ಪಾಟೀಲ್, ಶಶಿಕಾಂತ್ ನಾಯಿಕ್, ಬಾಳಾಸಾಹೇಬ್ ವಡ್ಡರ್ ಸಾಥ್ ನೀಡಿದರು.
ಎಲ್ಲರೂ ಸೇರಿ ನಾವು ಇವತ್ತು ಚುನಾವಣೆ ಎದುರಿಸ್ತಾ ಇದ್ದೀವಿ.
ಇಪ್ಪತ್ಮೂರನ್ನು ಸರ್, ಇವಾಗ ನಾಮಪತ್ರ ಸಲ್ಲಿಕೆ ಮಾಡಿದ್ರೆ ಎದುರಾಳಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಅಂತ?
ಹಾ, ನೋಡೋಣ. ಎದುರಾಳಿಗೆ ಏನು ಏನು ಅಲ್ರಿ, ಎದುರಾಳಿ ನೋಡ್ರಿ, ಅವ್ರದವ್ರ ಪರ ಅವ್ರು ಮಾಡ್ತಾರು, ನಮ್ಮ ನಮ್ಮ ಪರವಾಗಿ ನಾವು ಮಾಡ್ತಿರ್ತೀವಿ. ಈಗ ನಾವು ಏನ ಹಿಂದೆ ನಮ್ಮ ಸಂಸದರಿದ್ದಾಗ ರಮೇಶ್ ಕತ್ತಿ ಕೆಲಸ ಮಾಡಿದಾರು, ಆಮೇಲೆ ನಮ್ಮ ರಾಜ್ಯ ಮುಖ್ಯಮಂತ್ರಿ ಇದ್ದಾಗ ಯಡಿಯೂರಪ್ಪ ಸಾಹೇಬ್ರಿದ್ದಾಗ ಅವಾಗ ಏನೇನು ಕೆಲಸ ಮಾಡಿದರು, ಮತ್ತು ಐದು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಏನೇನು ಕೆಲಸ ಮಾಡಿದ್ರು, ಹಿಂದೆ ಜಿಗಜಿಣಗಿ ಅವರು ಕೂಡ ಒಳ್ಳೆಯ ಕೆಲಸ ಮಾಡಿದರು. ಈ ಪ್ರಕಾರ ಎಲ್ಲಾದ್ರೂ ನಮ್ಮ ಟ್ರ್ಯಾಕ್ ರೆಕಾರ್ಡ್ ಅದ. ಮತ್ತು ಮುಂದಿನ ಜನಮಾನದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸುಮಾರು ಐದು ವರ್ಷಗಳ ಹಿಂದಿನ ಸ್ಕೇವ್ ಮಾಡಿದ ಅದಕ್ಕಿಂತ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಅವು ತರಲಿ ಅವರು ವಿಫಲರಾಗಿದ್ದಾರೆ ಅಂತ ನಾನು ಹೇಳ್ತೀನಿ. ಅದನ್ನು ನಾವು ಏನು ನರೇಂದ್ರ ಮೋದಿ ಅವ್ರ ಪ್ರೋಗ್ರಾಮ್ಸ್ ಅದಾವೆ ಎಲ್ಲ ಒಂದು ಚಿಕ್ಕೋಡಿ ಭಾಗದಲ್ಲಿ ತಂದು ಕೊಟ್ಟು ನಾನು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತೀನಿ.
ಸರ್, ಕಳೆದ ಹೋದ ಹೋದ ಸರಿ ಚುನಾವಣೆದಾಗ ಮೂರ್ ಸಾವಿರ ಓಟು ಮತಗಳಿಂದ ಮತಗಳಿಂದ ಸೋತಿದ್ರು
ಸರ್, ಎಲ್ಲೋ ಸರ್ ಅವರು
ಹ್ಮ್ ಹ್ಮ್ ಹ್ಮ್
ಯಾರು ಬಿಜೆಪಿ ಅಭ್ಯರ್ಥಿ. ಈ ಬಾರಿ ಯಾಕಂದ್ರೆ ಮೋದಿ ಅವರು ಐದು ವರ್ಷದ ಕೆಲಸ ಮಾಡಿದ್ರು ಸರ್ ಅವರು.
ಹ್ಮ್
ಈ ಬಾರಿ ಎಷ್ಟು ಮತಗಳಂತ ತಾವು ಜಯಿಸ್.
ಈ ವರ್ಷ ಸುಮಾರು ಒಂದು ಲಕ್ಷ ಮೇಲ್ಪಟ್ಟ ಮತಗಳನ್ನು ನಾವು ಜಯಗಳಿಸ್ತೀವಿ.
ಸರ್ ಎಲ್ಲೋ ಕಾಂಗ್ರೆಸ್ ಅವ್ರು ನೆಗೆಟಿವ್ ಆಗಿ ಪ್ರಚಾರ ಮಾಡ್ತಾ ಇದ್ದಾರೆ ತಮ್ಮ ಬಗ್ಗೆ, ನೀವು ಆ ರೀತಿ ಅವ್ರ ಲೆವೆಲ್ಗೆ ಇದ್ದೀರಾ?
ಇಲ್ಲ, ನಾವೇನು ಇಳಿದ ಕಾರಣ ಅದ, ಅವ್ರು ಯಾವ ಪ್ರಕಾರ ಇದಾರೆ ನಾವು ಯಾಕೆ ಇಳಿದ ಕಾರಣ? ನಾವು ಪಾಸಿಟಿವ್ ಹೇಳ್ತೀವಿ, ಪಾಸಿಟಿವ್ ಇದು ಜನರು ಕೂಡ ಪಾಸಿಟಿವ್ ಬಯಸ್ತಾರೆ, ನೆಗೆಟಿವ್ ಯಾರೂ ಬಯಸೋದಿಲ್ಲ.
ಓಕೆ.
ಸರ್, ಈಗ ಈ ಕ್ಷೇತ್ರದಲ್ಲಿ ನಿಮ್ಮ ವೈಯಕ್ತಿಕ ವರ್ಚಸ್ ಕೆಲಸ ಮಾಡ್ತದೋ, ಕಾರ್ಯಕರ್ತರ ಒಂದು ಬಲ ಕೆಲಸ ಮಾಡ್ತದೋ, ಅಥವಾ ಮೋದಿ ಅಲೆ ಕೆಲಸ ಮಾಡ್ತದೋ?
ಮುಖ್ಯವಾಗಿ ಪಕ್ಷದ ಕೆಲಸ ಮಾಡ್ತದೆ, ಆಮೇಲೆ ವೈಯಕ್ತಿಕವಾಗಿರೋದು ಕೊನೆಗಲ್ಲಿ ಅದೇನೋ ಒಂದು ಸುಮ್ಮ ಒಂದು ಎರಡು ಮೂರು ಪರ್ಸೆಂಟ್ ಅಷ್ಟೇ ಹೆಲ್ಪ್ ಆಗ್ತದೆ. ಆದ್ರೆ ಮುಖ್ಯವಾಗಿ ನಮ್ಮ ಎಲ್ಲ ಶಾಸಕರು ಏನು ನಮ್ಮಲ್ಲಿ ಇದಾರೆ, ನಮ್ಮ ನಾಲ್ಕು ಜನ ಶಾಸಕರಿದ್ದಾರೆ, ನಾಲ್ಕು ಜನ ಕಾಂಟೆಸ್ಟ್ ಮಾಡಿದವರು ಇದ್ದಾರೆ. ಕಾಂಟೆಸ್ಟ್ ಮಾಡಿದವರು ಕೂಡ ಎರಡು ಕ್ಷೇತ್ರದಲ್ಲಿ ಬರೀ ಎರಡೆರಡು ಸಾವಿರದಲ್ಲಿ ನಮ್ಮ ಸೋತವರು ಇದ್ದಾರೆ. ಅದರಲ್ಲಿ ಕೂಡ ಹೆಚ್ಚಿನ ಲೀಡ್ ನಮಗೆ ಬಂದದ್ದು ಅದ ಬಿಜೆಪಿ ನೋಡಿದ್ರೆ. ಆದ್ರೆ ಪಕ್ಷ ಆಗಲಿ ನಮ್ಮ ರಾಷ್ಟ್ರ ಮಟ್ಟದಾಗ ನರೇಂದ್ರ ಮೋದಿ ಅವರ ಕೆಲಸ ಹೆಚ್ಚು ಮಾಡ್ತದೆ, ಆಮೇಲೆ ನಮ್ಮದು ಕೆಲಸ ಹೆಚ್ಚು ಆಮೇಲೆ ಮಾಡ್ತದೆ ಅಂತ ಹೇಳಿ.